ಕಾಳಸಂತೆ KAVERI ನೀರು ಮಾರಾಟ. ಬಿರು ಬೇಸಿಗೆ ಹನಿ ಹನಿ ನೀರಿಗೆ ಹಾಹಾಕಾರ. ಸಾರ್ವಜನಿಕರಿಗೆ ಉಚಿತವಾಗಿ ಹಂಚುವ ನೀರು ಮಾರಾಟ ಆರೋಪ. ಖಾಸಗಿ ಅಂಗಡಿಗಳಿಗೆ ನೀರು ಸರಬರಾಜು. ಬಿಡಬ್ಲ್ಯೂಎಸ್ಎಸ್ಬಿಯ ಕರ್ಮಕಾಂಡ. ಐನೂರು ರೂಪಾಯಿಯಿಂದ ಸಾವಿರ ರೂಪಾಯಿಗಳಿಗೆ ಮಾರಾಟ. DASARAHALLI ಯ ಮಲ್ಲಸಂದ್ರದ ಕೋಳಿ ಅಂಗಡಿಗೆ ನೀರು ಸರಬರಾಜು ಮಾಡಿರುವ ಆರೋಪ.
DASARAHALLI ವಲಯದಲ್ಲಿ ಬಿ ಡಬ್ಲ್ಯೂ ಎಸ್ ಎಸ್ ಪಿಯಿಂದ ಸಾರ್ವಜನಿಕರಿಗೆ ಉಚಿತವಾಗಿ ನೀಡುತ್ತಿರತಕ್ಕಂಥ ನೀರನ್ನು ಸಿಬ್ಬಂದಿಗಳು ಕೋಳಿ ಅಂಗಡಿ ಮತ್ತು ಹೋಟೆಲ್ಗಳಿಗೆ ಮಾರಾಟ ಮಾಡುತ್ತಿರುವುದು ಖಂಡನೀಯ. ಈ ವಿಚಾರವಾಗಿ ತುರ್ತಾಗಿ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಮತ್ತು ಬಿ ಬಿ ಎಂ ಪಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು. ಬಿ ಬಿ ಎಂ ಪಿಯಲ್ಲಿ ಸಾರ್ವಜನಿಕರ ನೀರಿನ ಬಗ್ಗೆ ಗಮನ ಹರಿಸೋದೇ ಕಮ್ಮಿಯಾಗಿದೆ. ಈ ಬೇಜವಾಬ್ದಾರಿ ಅಧಿಕಾರಿಗಳು ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ನಾವು ಕಚೇರಿ ಮುಂದೆ B W S S P ಮತ್ತು ಬಿ ಬಿ ಎಂ ಪಿ ಕಚೇರಿ ಮುಂದೆ ಧರಣಿ ಮಾಡಬೇಕಾಗುತ್ತೆ. ಉಚಿತವಾಗಿ ಕೊಡೋವಂಥ ನೀರನ್ನ ಮಾರಾಟಕ್ಕೆ ಬಿಟ್ಟಿದ್ದೀರಾ ಅಂದರೆ ನಿಮ್ಮಂಥ ಮಾನಗೆಟ್ಟವ್ರು ಇನ್ಯಾರೂ ಇಲ್ಲ ಅಂತ ಹೇಳೋಕ್ಕೆ ಬಯಸ್ತೀನಿ. ಕೂಡಲೇ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು.